ಮೊಹಮ್ಮದ್ ಪೈಗಂಬರ್ ರವರ ಸಾವಿರದ ಐದುನೂರನೇ ಜನ್ಮ ದಿನಾಚರಣೆ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಸ್ಎನ್ಬಿಕೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಡವರಿಗೆ ಆಹಾರ ಕಿಟ್ಗಳ ವಿತರಣೆ. ಕೋಲಾರ ನಗರದ ವಾರ್ಡ್ ಸಂಖ್ಯೆ ಹತ್ತೊಂಬತ್ತರ ಶಾಹೀದ್ ನಗರದ ಎಸ್ಎನ್ಬಿಕೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಹಮ್ಮದ್ ಪೈಗಂಬರ್ ರವರ ಸಾವಿರದ ಐದುನೂರನೇ ಜನ್ಮ ದಿನಾಚರಣೆ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬಡವರಿಗೆ ದಿನಸಿ ಕಿಟ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುತುವಲ್ಲಿ ಗೌಸ್ ಪೀರ್ ರವರು, ಹಲವು ಗಣ್ಯರ ಸಹಕಾರದಿಂದ ಎಸ್ಎನ್ಬಿಕೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಳೆದ ಮೂರು ವರ್ಷಗಳಿಂದ ಬಡವರಿಗೆ ದಿನಸಿ ಕಿಟ್ಗಳನ್ನು ವಿತರಿಸುತ್ತಿದ್ದು, ಮುಂದಿನ ವರ್ಷಗಳಲ್ಲಿ ಟ್ರಸ್ಟ್ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಶಕ್ತಿ ದೇವರು ನೀಡಲಿ ಎಂದು ಪ್ರಾರ್ಥಿಸಿದರು. ಟ್ರಸ್ಟ್ನ ಅಧ್ಯಕ್ಷ ಸೈಯದ್ ಜಮೀರ್ ಮಾತನಾಡಿ, ಕಮಿಟಿ ಸದಸ್ಯರು ಯಾವುದೇ ರಾಜಕೀಯ ಇಲ್ಲದೆ ಹಬ್ಬದ ಪ್ರಯುಕ್ತ ಬಡವರಿಗೆ ನಮ್ಮ ಕೈಲಾದ ಸಹಾಯ ಮಾಡುವ ಉದ್ದೇಶದಿಂದ ಕಳೆದ ಮೂರು ವರ್ಷಗಳಿಂದ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡುತ್ತಾ ಬರುತ್ತಿದ್ದು, ಈ ಬಾರಿಯೂ ನೂರೈವತ್ತು ಜನ ಬಡವರಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಮುಂದಿನ ವರ್ಷದಿಂದ ಇನ್ನೂ ಹೆಚ್ಚಿನ ದಿನಸಿ ಕಿಟ್ಟುಗಳನ್ನು ವಿತರಿಸಲಾಗುವುದೆಂದು ಹೇಳಿದರು. ಈ ಸಂಧರ್ಭದಲ್ಲಿ ಕಮಿಟಿಯ ಸದಸ್ಯರುಗಳಾದ ವಾಸಿಂ ಸಚಿನ್, ಸಾದಿಕ್ ಪಾಷಾ, ರಾಬಿನ್ ಖಾನ್, ಅಜಂ ಪಾಷಾ, ಅರ್ಬಾಜ್ ಖಾನ್, ಮುಕ್ತಿಯಾರ್ ಪಾಷಾ, ಪರ್ವೀಜ್ ಖಾನ್, ಎಂಡಿ ಸಮೀರ್ ಉಪಸ್ಥಿತರಿದ್ದರು.
ಸಾವಿರದ ಐನೂರ ಹುಟ್ಟುಹಬ್ಬದ ನಾವು ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಮೂರು ವರ್ಷ ಹಿಂದೆನೂ ಐವತ್ತು ಮಾಡಿದ್ರು, ಈ ಹಿಂದೆ ವರ್ಷ ನೂರು ಮಾಡಿದ್ರು, ಈ ವರ್ಷ ನೂರ ಐವತ್ತು ಮಾಡಿದ್ದೀವಿ. ನಮ್ಮದು trust S N B K charitable ಟ್ರಸ್ಟಿಂದ ಪ್ರತಿ ವರ್ಷವೂ ಏನನ್ನ ಆಗಲಿ ನಮ್ಮ ಏರಿಯಾದಲ್ಲಿ, ವಾರ್ಡಲ್ಲಿ ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ನಾವು. ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ ಕೌನ್ಸಿಲರು ಜುಗ್ನು ಅಸ್ಲಂ ಅವರು, ಗೌರಿಪೇಟ್ ನೂರಣ್ಣ, ಸಾಯಿ ಸಮಿತಿ ಅಧ್ಯಕ್ಷರಾದ ಫೈರೋಜ್ ಅಣ್ಣ ಅವರು, ಮತ್ತು ಇನ್ನೂ ಕಳ್ಳರು ಇದ್ದಾರೆ, ತೋ ತೋಯಿದ್ ಅಣ್ಣ ಅವರು. ಹಿಂಗೆ ನಮ್ಗೆ ಏನಾನ ಆಗಲಿ ಅವರೇ ಕಷ್ಟ ಇದು ಮಾಡ್ತಾರೆ. ನಮ್ಮ batch S N B K ಇದ್ದಾರೆ. ಏನನ ಆಗಲಿ ನಮಗೆ ಏರಿಯಾದಲ್ಲಿ ವೋಟರ್ ಕಾರ್ಡ್ಸು, ಆಧಾರ್ ಕಾರ್ಡು ಎಲ್ಲರಿಗೂ ನಾವೇ ಇಲ್ಲಿ ನಮ್ಮ ಏರಿಯಾದಲ್ಲಿ ಮಾಡ್ತೀವಿ.
ಇವತ್ತು ಈದ್ ಮಿಲಾದುನ್ ಮಾಡ್ತಾ ಇದ್ದೀವಿ. ಅದ್ರ ಇವತ್ತು ಶುಕ್ರವಾರನು ಒಳ್ಳೆ ದಿವಸದಿಂದ ಎಲ್ಲರೂ S N B K charitable trust ಇಂದ ಎಲ್ಲ ಬಡವ್ರಿಗೆ ಅಕ್ಕಿ,
ಸಕ್ಕರೆ, ಮೈದಾ.
ಸಕ್ಕರೆ, ಮೈದಾ ಎಲ್ಲ ಸೇರಿ ಒಂದು ರಾಷನ್ ಪ್ಯಾಕೆಟು ಎಲ್ಲರಿಗೆ ನೂರೈವತ್ತು ಪ್ಯಾಕೆಟ್ ಕೊಡ್ತಾ ಇದ್ದೀನಿ. ಹೋದ ವರ್ಷ ನೂರು ಪ್ಯಾಕೆಟ್ ಕೊಟ್ಟಿದ್ದು, ಈ ವರ್ಷ ಬಂದು ನೂರೈವತ್ತು ಪ್ಯಾಕೆಟ್ ಎಲ್ಲರಿಗೆ ಬಡವ್ರಿಗೆ ಕಡ್ ಕೊಡ್ತಾ ಇದ್ದೀನಿ. ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಈ ವರ್ಷ ನೂರೈವತ್ತು, ಮುಂದಿನ ವರ್ಷ ಇನ್ನೂರೈವತ್ತು ಕೊಡೋಕ್ಕೆ ಮನ್ಸು ಮಾಡಿದ್ದೀವಿ. ಎಲ್ಲರೂ ಸಹಾಯ ಮಾಡಿದ್ದಾರೆ. ನಮ್ಮ ಏರಿಯಾನಲ್ಲಿ ಎಲ್ಲ ಚಂದ ರಾಷನ್ನು ಅದು ಇದು ಕೊಟ್ಟು ಎಲ್ಲ ಎಲ್ಲ ಕಡೆಯಿಂದ ಎಲ್ಲ ಸಹಾಯ ಮಾಡಿದ್ದಾರೆ. ನಮ್ಮ ಎಸ್ ಎನ್ ಕೆ ಬಿ ಎಲ್ಲ ಟ್ರಸ್ಟು ಅವರು ಆಗಸ್ಟು ಕಷ್ಟ ಬಿದ್ದು ಈ ಸತಿ ನೂರೈವತ್ತು ಪ್ಯಾಕೆಟ್ಗಳು ಎಲ್ಲ ಬಡವರಿಗೆ ಕೊಟ್ಟಿದ್ದೀರಿ. ಆ, ಇನ್ ಬರೋ ವರ್ಷ ಇನ್ನೂರೈವತ್ತು ಪ್ಯಾಕೆಟ್ ಕೊಡೋಕ್ಕೆ ಮನ್ಸು ಮಾಡ್ತಾ ಇದ್ದೀನಿ. ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.